Hi friends, welcome to day one of Goa vlog. So ನೆನ್ನೆ ಅಂತೂ ನಮಗೆ ಹೋಟೆಲಿಂದ ತುಂಬ ಬ್ಯಾಡ್ ಎಕ್ಸ್ಪೀರಿಯನ್ಸ್ ಆಯಿತು ರೆಸಾರ್ಟ್ ಅವರಿಂದ. ಸೊ ಇವತ್ತು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ನಮ್ಮ ಡೇ ಒನ್ನ. ಸೊ ಫಸ್ಟ್ ನಾವು ಆ್ಯಕ್ಚುಲಿ ಬಂದಿದ್ದು ಇಲ್ಲಿ ಅಂಜುನಾ ಬೀಚ್ನ ನೋಡೋಣ ಅಂತ ಹೇಳ್ಬಿಟ್ಟು, ಬಟ್ ರೋಡ್ ಮಿಸ್ ಮಾಡ್ಕೊಂಡ್ಬಿಟ್ಟು ನಾವು ಇವಾಗ ಬಂದಿರೋದು ಕರ್ಲೀಸ್ ಬೀಚ್ಗೆ ಅಂತ. ಇದು ಒಂಥರ ತುಂಬ ಚೆನ್ನಾಗಿದೆ ನೋಡಿ. ಇಲ್ಲಿ ಹೀಗೆ ಮೇಲೆ ಸ್ಟೇರ್ಸ್ನ ಇಳ್ಕೊಂಡು ಬಂದ್ಬಿಟ್ಟು ಈಗ ಕೆಳಗಡೆ ಹೋಗಬೇಕು ನಾವು. ಹೋಗ್ತಾ ಇರೋ ನಿಮಗೆ ಜಾಗ ಒಂದ್ಸತಿ ತೋರಿಸ್ತೀನಿ. ಸೊ ಅಲ್ಲಿ ಬೀಚ್ ಹತ್ರ ಹೋಗ್ಬೇಕು ಈಗ ನಾವು.
ಸೊ ತುಂಬಾನೇ ಪ್ರಶಾಂತವಾಗಿದೆ. ಯಾಕೋ ಗೊತ್ತಿಲ್ಲ, ಈ ಸತಿ ಗೋವಾ ಅಲ್ಲಿ ತುಂಬಾನೇ ಕ್ರೌಡ್ ಕಮ್ಮಿ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ನೋಡಿದ್ರೆ ಇವತ್ತು ಸಂಡೇ, ತುಂಬಾ ಜಾಸ್ತಿ ಇರಬೇಕು ಕ್ರೌಡ್, ಬಟ್ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಇದೆ ಕ್ರೌಡ್. ಆಲ್ಮೋಸ್ಟ್ ನಾವು ನೋಡ್ತಿದ್ದಂಗೆ ಆ, ತುಂಬಿರೋದು. ಪಾರ್ಕಿಂಗಿಗೆ ಕೂಡ ಜಾಗ ಸಿಗ್ತಾ ಇರ್ಲಿಲ್ಲ ಸಮ್ಮರ್ ಅಲ್ಲಾಗ್ಲಿ ಅಥವಾ ವಿಂಟರ್ ಅಕ್ಟೋಬರ್ ಇಂದ ಜಾನ್ ತನಕ ಹಿಡಿದು ಹಂಗೆ ಇರೋದು. ಬಟ್ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ ಇವಾಗ.
मिल जाएगा ना अभी, वो रात में मिलेगा नहीं फिर।
ಇನ್ನು ನಾವಿಲ್ಲಿ ಇದು ಬೀಚ್ ಫ್ರಂಟ್ ಇರೋ ರೆಸಾರ್ಟ್ ಇತ್ತು. ಎದುರುಗಡೆ ಆ್ಯಕ್ಚುಲಿ ಇವ್ರದ್ದು ರೆಸ್ಟೋರೆಂಟ್ ಹಾಗೆಯೇ ಬಾರ್ ಮತ್ತು ಡಿ ಜೆ ಏರಿಯಾ ಎಲ್ಲ ಇತ್ತು. ಸೊ ಹಿಂದ್ಗಡೆ ಇವ್ರದ್ದು ರೆಸಾರ್ಟ್ ಕೂಡ ಇತ್ತು. ಸೊ ಅಲ್ಲಿ ನಾವು ಸ್ಟೇನ ವಿಚಾರಿಸೋಣ ಅಂತ ಹೇಳಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಅಲ್ಲೇ ಓಡಾಡ್ಕೊಂಡಿದ್ವಿ. ಹಾಗೆಯೇ ತುಂಬ ಬಿಸಿಲಿದ್ದಿದ್ರಿಂದ ಮಕ್ಕಳು ಒಂದು ಸ್ವಲ್ಪ ಮಿಲ್ಕ್ ಶೇಕ್ಸ್ ಏನಾದರೂ ಕೊಡಿಸಿ ಅಂತ ಹೇಳ್ತಾಯಿದ್ರು. ಸೊ ಮಿಲ್ಕ್ ಶೇಕ್ ಕೂಡ ಆರ್ಡ್ರ್ ಮಾಡಿ ವೆಯ್ಟ್ ಮಾಡ್ತಾಯಿದ್ವಿ. ಸೊ ಇಲ್ಲಿ ನನ್ನ ಹಸ್ಬೆಂಡ್ ಫ್ರೆಂಡ್ ಆ್ಯಕ್ಚುಲಿ ಅವರು ಬೋಟಿಂಗೋಸ್ಕರ ವಿಚಾರಿಸ್ತಾ ಇದ್ರು ಅಂತೆ. ಬಟ್ ಬೋಟಿಂಗ್ ಕೂಡ ತುಂಬಾ ಕಾಸ್ಟ್ಲಿ ಆಗಿ ಪ್ರೈಸಿಂಗ್ ಮಾಡಿದ್ದಾರೆ ಇವರು. ಜನಗಳೇ ಇಲ್ದಿದ್ದ ಮೇಲೆ ಅವ್ರು ಹೇಗಾದರೂ ಒಂದು ದುಡ್ಡನ್ನು ತೆಗಿಬೇಕು ಅಲ್ವಾ ನಡ್ಸೋಕೆ ಅವ್ರ ಬಿಸ್ನೆಸ್ನ. ಸೊ ಹಾಗಾಗಿ ಬಂದಿರೋ ಅಷ್ಟು ಗೆಸ್ಟ್ಗಳಿಗೆ ಕೂಡ ಸಿಕ್ಕಾಪಟ್ಟೆ ರೇಟ್ನ ಹೇಳಿಬಿಟ್ಟು ಬಿಸ್ನೆಸ್ ಇಲ್ದಂಗೆ ಮಾಡ್ಕೋತಾ ಇದ್ದಾರೆ ಗೋವಾಲಿ ಇವಾಗ. ಅದು ಯಾಕೆ ಆ ಥರ ಆಗಿದ್ದಾರೆ ಜನಗಳು ಅಂತ ನಿಜವಾಗ್ಲೂ ಗೊತ್ತಿಲ್ಲ.
Hello, hi, say hi Dhriti. Hi. ಕಾಲ್ ತುಂಬಾ ಸುಡ್ತಾ ಇದೆ, ಸಿಕ್ಕಾಪಟ್ಟೆ ಬಿಸಿಲಿದೆ, ಮರಳು ಹೆವಿ ಸುಡ್ತಾ ಇದೆ. ಅಂದ್ರೆ ಹೋಗ್ ಬರೋಣ ಒಂದ್ ಸುಮ್ನೆ ಒಂದ್ಸತಿ ಬೀಚ್ ಹತ್ರ. ಇಲ್ಲಿ ತನಕ ಬಂದು ಬೀಚಲ್ಲಿ ಒಂದ್ ಸ್ವಲ್ಪ ಕಾಲ್ ತೋಯ್ಸ್ಕೊಂಡಿಲ್ಲ ಅಂದ್ರೆ ಸಮಾಧಾನ ಆಗಲ್ಲ ಅಲ್ವಾ? ಸೊ ಇಲ್ಲೆಲ್ಲ ಶಾಕ್ಸ್ ಇದೆ. ಆ, ನೋಡಿ ಜನನೇ ಇಲ್ಲ ಕಣ್ರಿ. ಅದ್ ಏನಕ್ಕೆ ಅಂತ ಗೊತ್ತಿಲ್ಲ, ಅಂತದ್ ಏನಾಗಿದೆ ಅಂತ ಗೋವಾಲಿ ಜನನೇ ಇಲ್ಲ. ನಾವು ನಮ್ ಹನಿಮೂನ್ಗೆ ಅಂತ ಫಸ್ಟ್ ಟೈಮ್ ಬಂದಿದ್ವಿ ಇಲ್ಲಿ. ಆವಾಗ ಅದಾದ ನಂತರ ಒಂದು ಹದಿಮೂರು ಹದಿನೈದು ಸತಿನೋ ಏನೋ ಬಂದ್ಬಿಟ್ಟಿದೀವಿ. ಇನ್ಫ್ಯಾಕ್ಟ್ ಹೇಳ್ಬೇಕು ಅಂದ್ರೆ ಲಾಸ್ಟ್ ಏಪ್ರಿಲ್ ಇಂದ ಹಿಡಿದು ಈ ಏಪ್ರಿಲ್ ತನಕ ಆಲ್ಮೋಸ್ಟ್ ತ್ರೀ ಟೈಮ್ಸ್ ಬಂದಿದೀವಿ ಗೋವಾಗೆ. But this is the first time ನಾವು ಇಷ್ಟು ಪ್ರಶಾಂತವಾಗಿ ನೋಡ್ತಾ ಇರೋದು ಗೋವಾನ. ನೋಡಿ, ಬೀಚ್ ಅಷ್ಟು ಪ್ರಶಾಂತವಾಗಿದೆ. ಒಬ್ರು ಆಡ್ತಾ ಇಲ್ಲ ಕಣ್ರಿ, ಯಾರೊಬ್ರು ಆಡ್ತಾ ಇಲ್ಲ. ಒಂಥರ ಸ್ವಲ್ಪ ಭಯನೂ ಆಗುತ್ತೆ. ಬಟ್ ಏನಂತಂದ್ರೆ ನಾವು ಒಂದು ಗ್ರೂಪ್ ಆಗಿ ಬಂದಿರೋದ್ರಿಂದ ಇಲ್ಲಿ ಒಂದ್ ಸ್ವಲ್ಪ ಭಯ ಕಮ್ಮಿ, ಆ, ಜೊತೆಗೆ ಜನ ಇದ್ದಾರೆ ಅಂತ. ಹಂಗಾಗಿ ಏನಾದ್ರೂ ಬ್ಯಾಚುಲರ್ಸ್ ಬರ್ತಾ ಇದ್ದೀರಿ ಅಂದ್ರೆ ದಯವಿಟ್ಟು ಕಿರಿಕ್ ಮಾಡ್ಕೋಬೇಡಿ ಯಾರೂನು. ಯಾಕಂತಂದ್ರೆ ಜನ ಇಲ್ಲ. ಆ, ಬಂದ್ರೆ ನೀವು ಗ್ರೂಪ್ ಅಲ್ಲಿ ಬನ್ನಿ. ಆದ್ರೆ ಅದೇ ಹೇಳ್ತೀನಲ್ವಾ, ಸ್ವಲ್ಪ ಸ್ವಲ್ಪನೂ ಕಿರಿಕ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾ ಒಂಥರ ರೂಡಾಗಿ ಮಾತಾಡ್ತಾ ಇದ್ದಾರೆ ಇಲ್ಲಿ ಜನಗಳು. ಮೇ ಬಿ ಅದಕ್ಕೋ ಏನೋ ಗೊತ್ತಿಲ್ಲ, ಯಾಕಂದ್ರೆ ನಮ್ ನಿನ್ನೆ ನಮ್ಮ ಹೋಟ್ಲ್ ಅವರೇನೆ ತುಂಬಾನೇ ರೂಡಾಗಿ ಮಾತಾಡಿದ್ರು. ಮಾತಾಡಿದ್ದೆ ಒಂದು, ಅವ್ರು ಮಾಡಿದ್ದೆ ಒಂದು, ಆ ಥರ ಮಾಡಿದ್ದಾರೆ. ಸೊ ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಮಾತಾಡ್ಬೇಕು ಇವ್ರುಗಳ ಹತ್ರ ಇವಾಗ. ಸೊ ಒಂದ್ ನಿಮಿಷ ನಿಮ್ಗೆ ತೋರಿಸ್ತೀನಿ ಹೇಗಿದೆ ಇಲ್ಲಿ ಮುಂದೆ ಅಂತ. ನೋಡಿ, ಇಲ್ಲಿ ಮುಂದೆ ಬೀಚ್ ಇದೆ. ಹಿಂಗೆ ಹೋದ್ರೆ ಅಲ್ಲಿ ಫುಲ್ ಹೋಟೆಲ್ಸ್ ಬರುತ್ತೆ ಹೀಗೆ.
क्यों किधर ये क्या बोलता है ना, और वीज़ा भी किया फ्री किया बोलता है ना बाहर। थाईलैंड वीज़ा फ्री किया बोलता है ना।
उसके लिए हो रहा है ऐसा, लेकिन जो भी हो गोवा गोवा है ना।
हाँ, इसके लिए। गोवा गोवा ही है फेमस।
हाँ, इधर के लोगों को मतलब पता है कैसे मजे करवाना है लोगों को करके, बहुत अच्छे से मालूम है।
मजा लेने के लिए आता है ना गोवा में।
एग्जैक्टली एग्जैक्टली। नाम क्या है आपका?
आनंद।
आनंद है आपका। यहीं के हो?
कर्नाटक से।
ಕನ್ನಡ से हो? ಕನ್ನಡ ಬರ್ತೇನ್ರಿ?
ಕನ್ನಡ.
ಏ ಸೂಪರ್ ಕಣ್ರಿ.
ಹಾಂ, ನಾವು ಗದಗ ಗದಗ ಗದಗದವರು.
ನೋಡಿ, ಇವ್ರ ಹೆಸರು ಆನಂದ್ ಅಂತ, ಗದಗ್ ಅವರು. ಅದೇ ಹೇಳ್ತಾ ಇದ್ದಾರೆ, ನಮ್ಮ ಗೋವಾ ಆಕ್ಚುಲಿ ತುಂಬಾನೇ ಅತ್ಯಂತ ಪ್ರಿಯವಾದದ್ದು ನಮ್ಮ ಕರ್ನಾಟಕದವ್ರಿಗೆ, ಅತಿ ಹೆಚ್ಚು ಬರೋಂಥವ್ರು ನಾವು. ನೋಡಿ, ನಮ್ಮ ಮೋದಿ ಅವರು ಬಂದ್ಬಿಟ್ಟು ಥೈಲ್ಯಾಂಡ್ ವೀಸಾ ಅದು ಎಲ್ಲ ಫ್ರೀ ಮಾಡಿದ್ದಕ್ಕಾಗಿ ಜನರೆಲ್ಲ ಅಲ್ಲಿಗೆ ಹೋಗ್ತಾ ಇದಾರಂತೆ. ಸೊ ನಮ್ ದೇಶದ ದುಡ್ಡೆಲ್ಲ ಇವಾಗ ಥೈಲ್ಯಾಂಡ್ ಅವ್ರು ತಿಂತಾ ಇದ್ದಾರೆ. ಅಲ್ಲಿ ಅವ್ರಿಗೆ ಕೊಡೋದಕ್ಕಿಂತ ನಮ್ ದೇಶನ ಬೆಳ್ಸೋದು ಒಳ್ಳೇದಲ್ವಾ? ನಮ್ ಗೋವಾಲೇ ಓಡಾಡೋದು ಎಲ್ಲಾನು. ರೇಟ್ ಏನು ಅಂತ ತೀರಾ ಏನು ಇಲ್ಲ, ಯಾವಾಗ್ಲೂ ಹೆಂಗಿರುತ್ತೋ ಹಂಗೇನೆ ಇದೆ. ಬಟ್ ಅದೇನಕ್ಕೂ ಗೊತ್ತಿಲ್ಲ, ಈ ಸತಿ ಜನಗಳು ಪ್ರಿಫರ್ ಮಾಡ್ತಾ ಇರೋದು ಹೊರಗಡೆ ಹೋಗ್ಬಿಡೋಣ ಅಂತ. ತಪ್ಪೇನಿಲ್ಲ, ಅವ್ರ ದುಡ್ಡು ಅವ್ರು ಮಜಾ ಮಾಡ್ತಾರೆ. ಬಟ್ ಸ್ಟಿಲ್ ಅದೊಂದಿದೆ ಅಲ್ವಾ ಪಾಪ. ನೋಡಿ, ಯಾರು ಇಲ್ಲ, ಹಿಂಗೆ ಕುತ್ಕೊಂಡಿದ್ದಾರೆ ಜನಗಳು, ಬಂದ್ರೆ ಸಾಕು ಅಂತ. ಅದನ್ನ ನೋಡಕ್ಕೆ ಒಂದ್ ಸ್ವಲ್ಪ ಬೇಜಾರಾಗುತ್ತೆ ಗೋವಾ ಈ ತರ ಖಾಲಿ ಖಾಲಿ. ನಮ್ಮ ಇಂಡಿಯಾದವ್ರು ಬಿಡಿ, ಫಾರಿನರ್ಸ್ ಎಷ್ಟೊಂದ್ ಜನ ಇರೋರು ಅಲ್ವಾ ಇಲ್ಲಿ ಎವ್ರಿ ಟೈಮ್. ಈ ಸತಿ ಫಾರಿನರ್ಸ್ ಕೂಡ ತುಂಬಾನೇ ಕಮ್ಮಿ ಇದ್ದಾರೆ. ಹಾ, ಇದು ಬಂದ್ಬಿಟ್ಟು ಕರ್ಲೀಸ್ ಅಂತ ರೆಸ್ಟೋರೆಂಟ್ ಇದು, ಕರ್ಲೀಸ್ ಬೀಚ್. ಹಾಗೇನೆ ಈ ರೆಸ್ಟೋರೆಂಟ್ ಹೆಸರು ಕೂಡ ಕರ್ಲೀಸ್ ಅಂತ. ನೋಡಿ, ಇಲ್ಲಿ ಕೂತ್ಕೊಂಡು ಪ್ರಶಾಂತವಾಗಿ ಬೀಚ್ನ ಎಂಜಾಯ್ ಮಾಡ್ಕೊಂಡು ಇಲ್ಲಿ ಎಲ್ಲಾನು ಒಂದ್ ಸ್ವಲ್ಪ ಚಿಲ್ ಮಾಡೋಕೆ, ಬಿಯರ್ ಹೊಡಿಯೋಕೆ, ಹಾಗೇನೆ ಒಂದ್ ಸ್ವಲ್ಪ ನಾವೇನಾದ್ರೂ ಹುಕ್ಕ ಗಿಕ್ಕ ಮಾಡೋರಿದ್ರಿ ಅಂತಂದ್ರೆ ಹುಕ್ಕ ಹೊಡಿಯೋಕೆ, ಆಮೇಲೆ ಇಲ್ಲಿ ಡಿ ಜೆ ಪ್ಲೇ ಮಾಡೋಕೆ ಎಲ್ಲಾನು ಇಲ್ಲಿ ಸೆಟಪ್ ಇದೆ. ಬೇಕಾದ್ರೆ ಇಲ್ಲಿ ಡಿ ಜೆ ಕೂಡ ಪ್ಲೇ ಮಾಡ್ತಾರಂತೆ ಸಾಯಂಕಾಲ. ಸೊ ನಾವ್ ಅದೇ ಕೇಳಿದ್ವಿ, ಏನ್ ಒಬ್ರು ಇಲ್ಲಲ್ಲ, ಯಾಕೆ ಹಿಂಗಾಗಿದೆ ಗೋವಾ ಅಂದ್ರೆ, ಏನ್ ಮೇಡಮ್ ಹಿಂಗ್ ಹೇಳ್ತಾ ಇದ್ದೀರಾ, ರಾತ್ರಿ ಬಂದ್ ನೋಡ್ಬೇಕಿತ್ತು ನೀವು, ನೂರೈವತ್ ಜನ ಇದೇ ಫ್ಲೋರಲ್ಲಿ ಡ್ಯಾನ್ಸ್ ಮಾಡ್ತಾ ಇದ್ರು, ನೀವೀಗ ಮಧ್ಯಾಹ್ನ ಬಂದ್ ಹಂಗ್ ಹೇಳ್ತಾ ಇದ್ದೀರಾ ಅಂತ ಹೇಳ್ತಾರೆ. ಅಲ್ಲ ಕಣ್ರಿ, ಗೋವಾದ ಬ್ಯೂಟಿನೇ ಅದಲ್ವಾ, ಮಧ್ಯಾಹ್ನನೇ ಬಂದು ಎಲ್ರು ಚಿಲ್ ಮಾಡ್ತಾರೆ ಬೀಚ್ ಹತ್ರ, ಮಧ್ಯಾಹ್ನನೇ ಯಾರು ಇಲ್ಲ. ಮೋಸ್ಟ್ಲಿ ಅವ್ರು ಹೇಳ್ದಂಗೆ ಎಲ್ರು ರಾತ್ರಿ ಡ್ಯಾನ್ಸ್ ಮಾಡ್ಬಿಟ್ಟು ಹೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಅನ್ನೋ ತರ ಹೇಳ್ತಾ ಇದ್ದಾರೆ, ಇರ್ಬೋದೇನೋ. But it's very weird to see Goa like this.
Lakshmi full chilling Goa ಅಟೈರಲ್ಲಿ.
ಕುಡಿತಾ ಇಲ್ಲ.
ನೋಡಿ, ನನ್ನ ಫ್ರೆಂಡ್ ಮಜಾ ಮಾಡ್ತಾ ಇದ್ದಾರೆ. ಏನ್ ಈ ಮಾಕ್ಟೇಲ್ ಹೆಸರು?
Strawberry.
Strawberry milk shake ಇದು?
ಇಲ್ಲ ಇಲ್ಲ, ಮಾಕ್ಟೈಲ್.
ಮಾಕ್ಟೇಲ್ ಇದು? ಸಕ್ಕತ್ತಾಗಿದೆ ಲಕ್ಷ್ಮಿ. ಹೆಂಗಿದೆ ಟೇಸ್ಟ್? ಹೆಂಗಿದೆ?
ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ.
ತುಂಬಾ ಪ್ರೆಸೆಂಟೇಬಲ್ ಆಗಿ ಮಾಡ್ಕೊಟ್ಟಿದ್ದಾರೆ ಅಲ್ವಾ?
ತುಂಬಾನೇ ಡೆಕೋರೇಟಿವ್ ಆಗಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೌದಾ? ಟೇಸ್ಟ್ ಚೆನ್ನಾಗಿದ್ಯಾ?
ಹಾ ಚೆನ್ನಾಗಿದೆ.
ಇನ್ ನೋಡ್ತೀನಿ ನಾನು ಯಾವ್ದ್ಯಾವ್ದಿದೆ ಅಂತ ಇವಾಗ.
ಏ ಒಂದಿರ್ತೆ ಚಿನ್ನು, ಆರ್ಡರ್ ಮಾಡಿರೋದು.
ಸ್ಟ್ರಾಬೆರಿ ಬೇಡವಾ ನಿಂಗೆ?
ಇಷ್ಟ ಇಲ್ಲ.
ಚಾಕ್ಲೇಟ್ ಬೇಕಾ ನಿಂಗೆ? ಓ ಮಾಡು ಮಾಡು.
ಇಬ್ರು ನೋಡಿ, ಡ್ಯಾಡ್ಸ್ ಲಿಟಲ್ ಪ್ರಿನ್ಸಸ್ ಇಬ್ರು ಎಲ್ಲ ಇದ್ದಲ್ಲಿಗೆ ಅಪ್ಪಂದ್ರು ತಂದು ಸಪ್ಲೈ ಮಾಡ್ತಾ ಇದ್ದಾರೆ.
ಚಾಕ್ಲೇಟ್ ಚಾಕ್ಲೇಟ್ ಎಲ್ಲ ಸ್ಟ್ರಾಬೆರಿ ನೋ.
ಚಾಕ್ಲೇಟ್ ಅದಕ್ಕೆ ಸ್ಟ್ರಾಬೆರಿ ಇಷ್ಟ ಇಲ್ಲ.
ಇನ್ನೊಂದು ನನ್ನ ಫ್ರೆಂಡ್ ಹೇಳ್ತಾ ಇದ್ರು ಇವಾಗ, ನಂದು ಸ್ಕಿನ್ ಬಂದ್ಬಿಟ್ಟು ತುಂಬ ಸ್ಮೂತ್ ಕಾಣುತ್ತೆ ವಿಡಿಯೋಲಿ, but I really have some very bad texture on my skin. ನೋಡಿ, ಈ ಥರ ಟೆಕ್ಸ್ಚರ್ ಇದೆ. ನಾವು ಮೇಕಪ್ ಮಾಡಿದಾಗ ಈ ಥರ ಸೆಟ್ಲ್ ಆಗುತ್ತೆ ನಮ್ಮ ಪೋರ್ಸಲ್ಲಿ, ಹಾಗೇನೆ ಈ ಹಳ್ಳ ಗುಡ್ಡ ಆ ಥರ ಏನೇನು ಇರುತ್ತಲ್ವ ಅದರಲ್ಲಿ ಸೆಟ್ಲ್ ಆಗುತ್ತೆ. ಸೊ ನಾನು ಇದನ್ನ ಏನಕ್ಕಪ್ಪ ಹೇಳ್ತಾ ಇದ್ದೀನಿ ಅಂತಂದರೆ, ಎಷ್ಟೋ ಜನ ಟೀನೇಜ್ ಮಕ್ಕಳು ಇರ್ತವೆ. ಸೊ ನಾವು ಈ ಥರ ಮೇಕಪ್ ಮಾಡೋ ವೀಡಿಯೋಸ್ನ ಹಾಕಿದಾಗ ಅವ್ರೇನು ಅನ್ಕೊಂಡ್ಬಿಡ್ತಾರೆ, ಓ ಓಕೆ ಎಲ್ಲರ ಸ್ಕಿನ್ನು ಸ್ಮೂತ್ ಫ್ಲಾಲೆಸ್ ಇರುತ್ತೆ, ನಾವು ಮಾತ್ರ ಹಿಂಗೆ ಕಾಣಿಸ್ತೀವಿ ಮೇಕಪ್ ಹಚ್ಕೊಂಡಾಗ ಅಂತಂದು. It's not like that. ನೋಡಿ, ಈ ಥರ ಇದೆ. May be on the screen ಆ ಥರ ಕಾಣಿಸ್ತಾ ಇದೆಯೇನೋ ಅದು. ನಾನು ನಿಜ ಹೇಳ್ತೀನಿ, ಯಾವ ಫಿಲ್ಟರ್ ಕೂಡ ನಾನು ಯೂಸ್ ಮಾಡ್ತಾ ಇಲ್ಲ. ಬಟ್ ಇದು ಓಪೋ ಫೋನ್ ನಾನು ಯೂಸ್ ಮಾಡ್ತಾ ಇರೋದು, ಅದು ಆಟೋಮೆಟಿಕ್ ಕ್ಯಾಮ್ರಾಲೇ ಫಿಲ್ಟರ್ ಇರುತ್ತೆ. ಬಟ್ ಇವಾಗ ನ್ಯಾಚುರಲ್ ಲೈಟಲ್ಲಿ ನೋಡಿ ಹೆಂಗೆ ಕಾಣುತ್ತೆ ಮೇಕಪ್, ಈ ಥರನೇ ಇರುತ್ತೆ. ಟೆಕ್ಸ್ಚರ್ಡ್ ಇದೆ ಸ್ಕಿನ್, ಸೊ ಹಾಗಾಗಿ ಹಾಗೆ ಕಾಣುತ್ತೆ. ಸೊ ಅದನ್ನು ಒಂದ್ಸತಿ ಕ್ಲಿಯರ್ ಮಾಡಿಬಿಡೋಣ. ಯಾರಾದರೂ ಯಂಗ್ಸ್ಟರ್ಸ್ ನೋಡ್ತಾ ಇದ್ರು ಅಂತಂದರೆ ಮನ್ಸು ಚಿಕ್ಕದು ಮಾಡ್ಕೋಬೇಡಿ. ಎಲ್ಲರ ಸ್ಕಿನ್ನೂ ಅಂದರೆ ಏನಾದರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಪೋರ್ಸ್ ಇರುತ್ತೆ, ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ವೈಟ್ ಹೆಡ್ಸ್ ಇರುತ್ತೆ, ಟೆಕ್ಸ್ಚರ್ಡ್ ಇರುತ್ತೆ, ರಿಂಕಲ್ಸ್ ಇರುತ್ತೆ, ಏನಾದರೂ ಒಂದಿರುತ್ತೆ. ಮನ್ಸು ಚಿಕ್ಕದು ಮಾಡ್ಕೋಬೇಡಿ. ಇದೆಲ್ಲ ಪಿಗ್ಮೆಂಟೇಷನ್ ಅದು ಎಲ್ಲನೂ it's just part of normal human body. So ನಿಮಗೆ ಮೇಕಪ್ ಮಾಡ್ಕೋಬೇಕು ಅಂತ ಇಷ್ಟ ಇದ್ದರೆ ಮೇಕಪ್ ಮಾಡ್ಕೊಳ್ಳಿ, and you will just look flawless anyways. ನೀವು ಮೇಕಪ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳದೆ ಇರಲಿ. ಸೊ ನನಗೆ ಇಷ್ಟ ಇರೋದ್ರಿಂದ ನಾನು ಮಾಡ್ಕೋತೀನಿ ಮೇಕಪ್ ಅಷ್ಟೇ. It's just ನನ್ನ ಹಾಬಿ, ನನಗೆ ಇಷ್ಟ ಅಂತ ನಾನು ಮಾಡೋದು. ನಿಮ್ಗೆ ಇಷ್ಟ ಇಲ್ಲ ಅಂದರೆ ನೀವು ಮಾಡ್ಕೊಳ್ಳೇಬೇಕು ಹೊರಗಡೆ ಹೋದಾಗ ಅಂತಂದು ಆ ಥರ ಇರಲ್ಲ. ಈ ಮೆಸೇಜ್ ನಾನು ಸ್ಪೆಷಲಿ ಟೀನೇಜ್ ಮಕ್ಳಿಗೆ ಹೇಳ್ತಾ ಇದ್ದೀನಿ, ಯಾಕಂದರೆ ಆ ಏಜಲ್ಲೇ ನಮಗೆ ಇನ್ಸೆಕ್ಯೂರಿಟೀಸ್ ನಾವು ಬೆಳೆಸ್ಕೊಂಡ್ಬಿಡ್ತೀವಿ. ಸೊ ಹಾಗಾಗಿ ಜಸ್ಟ್ ಒಂದು ಮೆಸೇಜ್, ನೀವು ಹೇಗಿರ್ತೀರೋ ಹಾಗೆ ನಿಮ್ಮನ್ನ ಎಕ್ಸೆಪ್ಟ್ ಮಾಡ್ಕೊಳ್ಳಿ, ನೀವು ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸೊ ಕರ್ಲೀಸಲ್ಲಿ ನಾವು ರೂಮ್ನ ವಿಚಾರಿಸಿದ್ವಿ, ನಮಗೆ ಸೆಟ್ ಆಗಲಿಲ್ಲ, ರೇಟ್ ಜಾಸ್ತಿ ಇತ್ತು, ಹಾಗೆಯೇ ಒಂಥರ ಸ್ಮೆಲ್ ಏನೋ ಬರ್ತಾ ಇತ್ತು, ಫಿಶ್ ಸ್ಮೆಲ್ ಥರ. ಸೊ ಹಾಗಾಗಿ ಅಲ್ಲಿಂದ ನಾವು ಸೀದಾ ಆರಂಬೋಲ್ ಬೀಚ್ ಕಡೆ ಹೊರಟ್ಬಿಡೋಣ, ಅಲ್ಲಿ ಮಕ್ಕಳನ್ನ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಬಿಟ್ಟು ನಾವುಗಳು ಕೂಡ ಸ್ವಲ್ಪ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಸೊ ಈಗ ನಾವು ಆರಂಬೋಲ್ ಬೀಚ್ ಕಡೆ ಹೊರಟಿದ್ದೀವಿ. ಹಾಗೆಯೇ ಮಕ್ಕಳಿಗೆ ಕಾರಲ್ಲಿ ಒಂದು ಸ್ವಲ್ಪ ಹಸಿವು ಆಗ್ತಾ ಇತ್ತು ಅಂತ ಹೇಳಿಬಿಟ್ಟು ಅವರಿಗೆ ಬೆಲ್ಜಿಯನ್ ವಾಫಲ್ಸ್ನ ಕೊಡಿಸಿದ್ರು. ಸೊ ಅದನ್ನು ತಿನ್ಕೊಂಡು ಮಕ್ಕಳು ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ರು ರೈಡ್ನ, ಹಾಗೆಯೇ ಸೈಟ್ ಸೀಯಿಂಗ್ನ ಎಲ್ಲಾನು. ಸೊ ಈಗ ನಾವು ಆರಂಬೋಲ್ ಬೀಚ್ನ ರೀಚ್ ಆಗಿದ್ದೀವಿ. ಇಲ್ಲಿ ಪಾರ್ಕಿಂಗಿಗೆ ಅಂತ ತುಂಬಾ ಜಾಗ ಇದೆ, ಹಾಗೆಯೇ ತುಂಬ ಗಾಡಿಗಳು ಕೂಡ ಇತ್ತು. ಅದು ನೋಡಿ ಆ್ಯಕ್ಚುಲಿ ನಮಗೆ ತುಂಬ ಖುಷಿ ಆಯಿತು.
ಸೊ ಇದು ಆರಂಬೋಲ್ ಬೀಚ್ ಪಾರ್ಕಿಂಗ್ ಇದು. ಇಲ್ಲಿ ತುಂಬಾನೇ ಗಾಡಿಗಳಿದಾವೆ. ಸೊ ಪರವಾಗಿಲ್ಲ, ಇಲ್ಲಿ ಜನಗಳಿದ್ದಾರೆ ಅಂತ ಅನ್ಕೊಂತೀನಿ. ನಾವು ಫಸ್ಟ್ ಹೋಗಿದ್ದು ಕರ್ಲೀಸ್ ಬೀಚ್ ಅಲ್ಲಿ ಜನನೇ ಗತಿ ಇರ್ಲಿಲ್ಲ. ಸೊ ಇಲ್ಲಿ ನೋಡೋಣ ಹೇಗಿದೆ ಅಂತ. ಸೊ ಇಲ್ಲಿ ಆಕ್ಚುಲಿ ಮಕ್ಕಳನ್ನ ಒಂದ್ ಸ್ವಲ್ಪ ಆಟ ಆಡ್ಸೋಣ ಅಂತ ಕರ್ಕೊಂಡ್ ಬಂದಿದ್ದೀವಿ. ಕಾರಲ್ಲೇ ಕೂತು ಬೋರ್ ಆಗಿದ್ರು, ಆಗಿಂದ ಸ್ವಲ್ಪ ಸೈಟ್ ಸೀಯಿಂಗ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡ್ವಿ. ಬಟ್ ತುಂಬಾನೇ ಬಿಸಿಲಿದೆ. ಸೊ ಹಾಗಾಗಿ ಬೀಚಲ್ಲೇ ಮಕ್ಕಳನ್ನ ಬಿಟ್ರೆ ಆಟ ಆಡ್ಕೋತಾರೆ ಅಂತ ಬರ್ತಾ ಹಾಗೆ ಅವ್ರನ್ನ ದಾರಿಲಿ ನಾವು ಬೆಲ್ಜಿಯನ್ ವಾಫಲ್ಸ್ನೆಲ್ಲ ತಿಂದ್ಬಿಟ್ಟು ಆರಾಮಾಗಿ ಇಬ್ರು ಇವಾಗ ಮಕ್ಳು ರೆಡಿ ಆಗಿದ್ದಾರೆ ಬೀಚ್ಗೆ ಹೋಗೋಕೆ ಅಂತ.
ಬೇಗ ಹೋಗಿ ಬನ್ನಿ.
ನಾವು ಕೂಡ ರೆಡಿ ಆಗಿದ್ದೀವಿ. ಈಗ ಹೋಗಿ ಅಲ್ಲೇ ಬೀಚಲ್ಲಿ ಯಾವ್ದಾದ್ರು ಒಂದು ಶಾಕ್ಸ್ ಅಲ್ಲಿ ಡ್ರೆಸ್ನ ಚೇಂಜ್ ಮಾಡ್ಕೊಂಡ್ಬಿಟ್ಟು ಒಂದ್ ಸ್ವಲ್ಪ ಬೀಚಲ್ಲಿ ಆಡೋಣ ಅಂತ ಅನ್ಕೊಂತಾ ಇದ್ದೀವಿ. Stay tuned. So ಇವಾಗ ಸ್ಟ್ರೈಟ್ ಆಗಿ ಆರಂಬೋಲ ಬೀಚ್ ಕಡೆ ಹೋಗ್ತಾ ಇದೀವಿ. ಎಲ್ರು ಬ್ಯಾಗ್ಸ್ ಎಲ್ಲ ತಗೊಂಡಿದೀವಿ, ನಮ್ದು ತಗೊಂಡು ಹೊರಡ್ತಾ ಇದೀವಿ ನೋಡಿ.
ಏನ್ ಯಾಕೆ ಹಾಕ್ತಿಲ್ಲ ಅವನಿಗೆ? ಅದನ್ನ ಬಿಸಾಕ್ತಿದ್ದಾನೆ. ಹಾ, ಅಭ್ಯಾಸ ಇರಲ್ವಲ್ಲ ಮಕ್ಕಳಿಗೆ ಪಾಪ. ನನಗಿನ್ನೇನಿಲ್ಲ, ಇವಂದು ತಿನ್ನೋದು ಐಟಮ್ಸ್ ಇರೋದು ಅದ್ರಲ್ಲಿ ಜಾಸ್ತಿ.
ಹ್ಮ್ ಹ್ಮ್
ಹಾಗಾಗಿ ಅವನೇನು ತಿಂದಿಲ್ಲ ಅಂದ್ರೆ ಅಟ್ಲೀಸ್ಟ್ ಆ ಸೆರೆಲಾಕ್ ಕಲ್ಸ್ಬಿಟ್ಟು ಇಟ್ಬಿಡ್ಬೋದು.
ಹ್ಮ್ ಧೃತಿ, ಪ್ರೀತಿ, ವೇಟ್.
ಸೊ ಫೈನಲಿ ಆರಂಬೋಲ ಬೀಚ್ ಬಂದಿದ್ದೀವಿ. ಈಗ ರೀಚ್ ಆದ್ವಿ, ವಾಕ್ ಮಾಡ್ಕೊಂಡು ಹಾಗೆ ಬಂದ್ವಿ. ಆ್ಯಸ್ ಯೂಶ್ವಲ್ ತುಂಬಾ ಬಿಸಿಲಿದೆ ಗೋವಾ. ನಡೀತಾ ಇದ್ದೀವಿ ಮರಳಲ್ಲಿ, ಕಾಲೆಲ್ಲ ಸುಡ್ತಾ ಇದೆ. ಆದರೂ ಒಂಥರ ಎಂಜಾಯ್ಮೆಂಟ್ ಇರುತ್ತಲ್ವಾ, ಒಂಥರ ಖುಷಿ ಗೋವಾ ಬೀಚ್ ನೋಡಬೇಕು ಅಂದ್ರೇ. ಸೊ ಇವಾಗ ನೀಟಾಗಿ ಯಾವುದಾದ್ರೂ ಒಂದು ಆ ಥರದ್ದೊಂದು ಬೆಡ್ ತಗೊಂಡು ಅಲ್ಲಿ ಕೂತ್ಕೊಂಡು ಒಂದು ಸ್ವಲ್ಪ ರಿಲ್ಯಾಕ್ಸ್ ಮಾಡಿ ಮಸಾಜ್ ಏನಾದರೂ ತಗೊಳ್ಳೋಣ ಅನ್ಕೊತಾ ಇದ್ದೀವಿ, ನೋಡೋಣ. ನನ್ನ ಹಸ್ಬೆಂಡ್ ಹಾಗೇನೆ ಅವ್ರ ಫ್ರೆಂಡು ರೂಮ್ನ ನೋಡೋಕೆ ಹೋಗಿದ್ದಾರೆ. ಇಲ್ಲಿ ಅರಂಬೋಲ್ ಬೀಚ್ ಎದುರುಗಡೆನೆ ಒಂದು ರೆಸಾರ್ಟ್ ಇತ್ತು. ಸೊ ನಾವಿಲ್ಲಿ ಸುಮ್ಮನೆ ಶಾಕ್ಸ್ ಹತ್ರ ಹಿಂಗೆ ಕೂತ್ಕೊಂಡಿದ್ದೀವಿ. ಈಗ ಕೆಳಗಡೆ ಹೋಗ್ಬಿಟ್ಟು ಆ ಅಂಬ್ರೆಲಾ ಚೇರ್ಸ್ ಏನಿರುತ್ತಲ್ವ, ರೆಸ್ಟಿಂಗ್ ಚೇರ್, ಅದನ್ನ ಒಂದು ಸ್ವಲ್ಪ ರೇಟ್ ಮಾತಾಡ್ಕೊಂಡು ನೋಡಬೇಕು ನೋಡಬೇಕು ಎಷ್ಟೆಲ್ಲ ಹೇಳ್ತಾರೆ ಈ ಸತಿ ರೇಟು ಅಂತ ನೋಡೋಣ.
ನೋಡಿ, ಒಂದೇ ಜಾಗದಲ್ಲಿ ಎರಡು ಥರ ಟ್ರೀಟ್ಮೆಂಟ್ ಇದೆ ಇಲ್ಲಿ. ನಾವು ಫಸ್ಟ್ ಅಲ್ಲಿ ಕೂತ್ಕೊಂಡಾಗ ಅಲ್ಲಿ ಫೈವ್ ಹಂಡ್ರೆಡ್ ರುಪೀಸ್ ಹೇಳಿದರು ಈ ಥರ ಒಂದು ಬೆಡ್ಗೆ. ಬಟ್ ಇನ್ನೊಂದು ಪಕ್ಕದ ಬಂದ್ಬಿಟ್ಟು ಫ್ರೀ ಹೇಳಿದ್ರು. ಊಟ ಮಾಡಿದರೆ ಇಲ್ಲಿ ಎಷ್ಟೊತ್ತು ಬೇಕಾದರೂ ಕೂತ್ಕೋಬೋದು, ಮಲ್ಕೋಬೋದು ಅದ್ರ ಮೇಲೆ ಅಂತ ಹೇಳಿದ್ರು.
ಅದು ಆಲಿಗೇಟರ್ಸ್ ಅಲ್ಲಿ ಜೆಲಿ ಫಿಶ್ ಇದ್ರೆ ಏನ್ ಮಾಡೋದು? ಅಲ್ಲ ಅಲ್ಲ, ಜೆಲಿ ಫಿಶ್ ತರ ಕಾಣಿಸುತ್ತೆ.
ಕಡಿತದ
ಪಪ್ಪನ್ ಜೊತೆ ಹೋಗ್ಬೋದು.
ಎಲ್ಲಿ ಕಾಣುತ್ತೋ?
ಯಾವ ಒಂದು ಚಡ್ಡಿ.
ಜೆಲಿ ಫಿಶ್ ತರ ಕಾಣಿಸುತ್ತೆ.
ನನಗೆ ಉಪ್ಪ ಕೊಟ್ಟೋಗಿ ಬರಲ್ಲ ನೀನು. ಕೃಷ್ಣ ಅನ್ಬೇಕು, ಕೃಷ್ಣ ಅನ್ಬೇಕು. ಏನನ್ಬೇಕು? ಜೈ ಶ್ರೀ ಕೃಷ್ಣ.
ನಿನಗೇನ್ ಬೇಕು ಅಂತ ತಗೊಂಡು
ಸೊ ಯಾವುದಾದ್ರೂ ಮಾಕ್ಟೇಲ್ ಆರ್ಡರ್ ಮಾಡೋಣ ಅಂತ ಇದ್ದೀವಿ. ಸೊ ಇವರು ಇಂಗ್ಲೀಷಲ್ಲಿ ಅಲ್ಲದೆ ಇನ್ನೊಂದು ಯಾವುದೋ ಭಾಷೆಯಲ್ಲಿ ಕೂಡ ಪ್ರಿಂಟ್ ಮಾಡಿದ್ದಾರೆ.
ಅಲ್ಲಿ ಕೂತ್ಕೊಂಡ್ರೆ ಚೆನ್ನಾಗಿರೋದು ಆಕ್ಚುಲಿ.
ಯಾವ ಭಾಷೆ ಅಂತ ಗೊತ್ತಾಗ್ತಾ ಇಲ್ಲ ಇದು.
ಇಲ್ಲ ಇಲ್ಲ, ಲಸ್ಸಿ ಹೇಳಿಲ್ಲ, ಅವಳೆಲ್ಲ ಬೇರೆ ಹೇಳ್ತಾರೆ.
ನೋಡ್ತಾ ಇದ್ದೀನಿ.
ನಾನ್ ಫ್ರೆಶ್ ಲೈಮ್ ತಿಂತೀನಿ. ಫ್ರೆಶ್ ಲೈಮ್ ಇದೆಯಾ? ಸಾಲ್ಟ್ ಕ್ಲಿಪ್ಪೆ ಎಲ್ಲಿ ಇಲ್ಲಿ ಇದ್ದಿದ್ದು? ಇದಕ್ಕಿದ್ದಿದ್ದು ಏನ್ ಮಾಡ್ದೆ ಕ್ಲಿಪ್ಪು?
ಒಂದ್ ಮ್ಯಾಂಗೋ ಲಸ್ಸಿ ಅನ್ನಿ, ಮ್ಯಾಂಗೋ ಲಸ್ಸಿ ಇದೆ,
ಮ್ಯಾಂಗೋ ಲಸ್ಸಿ, ಮ್ಯಾಂಗೋ ಲಸ್ಸಿ.
ಮ್ಯಾಂಗೋ ಲಸ್ಸಿ.
ಏಕ್ ಮಿನಿಟ್ ಭಯ್ಯ, ನೀವು ಹೇಳಿದ್ರ ಫ್ರೆಶ್ ಲೈಮಾ? ಫ್ರೆಶ್ ಲೈಮ್
ಇದು ಫ್ರೆಂಚ್ ಫ್ರೈಸ್ ಹೇಳ್ಬಿಡು ಅದ್ರ ಜೊತೆಗೆ.
ಫ್ರೆಂಚ್ ಫ್ರೈಸ್ ಹೇಳಿದ್ರಾ?
ಫ್ರೆಂಚ್ ಫ್ರೈಸ್ ಹೇಳಿದಾರಂತ.
ಹೇಳಿದ.
ಪ್ರೀತಿ ತಮ್ಮ ತಮ್ಮ ಅಂತ ಕ್ಲಿಪ್ ಟೈಟ್ ಕರಿಂಗೆ ಮೇ.
ಚೆನ್ನಾಗಿದೆ ಮಗ, ಆಟ ಆಡಕ್ ಹೋಗಕು.
ಫಸ್ಟ್ ನಾವು ಅಲ್ಲಿ ಹಿಂದೆ ಕೂತ್ಕೊಂಡಿದ್ವಿ, ಇವಾಗ ಮುಂದೆ ಬಂದ್ವಿ. ಯಾಕಂದ್ರೆ ಅಲ್ಲಿ ಮುಂದೆ ಮಕ್ಳು ಆಟ ಆಡ್ತಾ ಇದಾರೆ ಬೀಚಲ್ಲಿ. ಸೊ ಒಂದ್ ಕಣ್ಣಿಟ್ಟಿರೋಣ ಮಕ್ಳ ಮೇಲೆ ಅಂತ ಹೇಳ್ಬಿಟ್ಟು ಇಲ್ಲಿ ಮುಂದೆ ಬಂದು ಕೂತ್ಕೊಂಡಿದೀವಿ.
ಜಾನ್, ಇದು ಹುಷಾರಿಲ್ಲಿ.
ತಂಪಾಗಿದೆ, ಹೋಗೋಗ್ತಾ ಇದು ಆಕ್ಚುಲಿ ಇಳಿತಾ ಬರುತ್ತೆ ನೋಡಿ ಹಿಂಗಿದೆ.
ನನಗೆ ಗೋವಾ ಬೀಚಸ್ ಅಂದರೆ ತುಂಬ ಇಷ್ಟ. ನಮ್ಮ ಫ್ಯಾಮ್ಲೀಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ತುಂಬ ರೇಗಿಸ್ತಾರೆ, ತವ್ರ ಮನೆ ಮಾಡ್ಕೊಂಡ್ಬಿಟ್ಟಿದ್ದೀವಿ ನಾನು ನನ್ನ ಗಂಡ ಅಂತ, ಅಷ್ಟೊಂದು ಸತಿ ಬರ್ತಾ ಇರ್ತೀವಿ ಇಲ್ಲಿ. ಬಟ್ ಏನು ಮಾಡೋದು, ಒಂದೇನಾದರೂ ಮನಸ್ಸಿಗೆ ಹಿಡಿಸ್ತಾ ಇದೆ ಅಂತಂದರೆ ಅದನ್ನು ಪದೇ ಪದೇ ಮಾಡೋದ್ರಲ್ಲಿ ತಪ್ಪೇನೂ ಇಲ್ವಾ ಅಲ್ವಾ? ಸೊ ಹಾಗಾಗಿ ಅದು ಎಷ್ಟು ಖರ್ಚು ಮಾಡಿಬಿಟ್ಟಿದ್ದೀವೋ ನಾವು ಗೋವಾ ಟ್ರಿಪ್ಸಿಗೆ ಗೊತ್ತಿಲ್ಲ. ಇಷ್ಟೊತ್ತಿಗೆ ಆ ದುಡ್ಡನ್ನ ಏನಾದರೂ ನಾವು ಸೇವ್ ಮಾಡಿಕೊಂಡು ಫಾರಿನ್ ಟ್ರಿಪ್ ಹೋಗಬೇಕು ಅಂತ ಇದ್ದಿದ್ರೆ ಒಂದು ಐದಾರು ಟ್ರಿಪ್ ಹೋಗಿ ಬಂದುಬಿಡ್ಬೋದಾಗಿತ್ತು. ಅಷ್ಟೊಂದು ದುಡ್ಡು ಖರ್ಚು ಮಾಡಿಬಿಟ್ಟಿದ್ದೀವಿ ನಾವು ಆಲ್ರೆಡಿ ಇಲ್ಲಿ ಓಡಾಡೋದಕ್ಕೆ. ಏನೋ ಒಂಥರ ಮನಸ್ಸಿಗೆ ತುಂಬ ಹಿತ ಕೊಡುತ್ತೆ ನನಗೆ ಗೋವಾ ಅಂದರೆ. ಸೊ I don't mind, ಎಷ್ಟು ಸತಿ ಬೇಕಾದರೂ ಹೋಗಿ ಬರಬೇಕು ಅಂತ ಅನಿಸ್ತಾ ಇರುತ್ತೆ. ಸೊ ನಾನು ಪ್ಯೂರ್ ವೆಜಿಟೇರಿಯನ್, ನನ್ನ ಹಸ್ಬೆಂಡ್ ಮತ್ತು ನನ್ನ ಮಗಳು ತಿಂತಾರೆ, ಹಾಗೆಯೇ ಅವರು ನನ್ನ ಹಸ್ಬೆಂಡ್ ಫ್ರೆಂಡ್ ಕೂಡ ತಿಂತಾರೆ. ಬಟ್ ಅವ್ರ ಮಕ್ಕಳು ಕೂಡ ಪ್ಯೂರ್ ವೆಜಿಟೇರಿಯನ್. ಸೊ ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ನಾವು ಸ್ಟ್ರೈಟಾಗಿ ನಮ್ಮ ರೂಮ್ ಕಡೆ ಹೊರಟ್ವಿ ನಾವು. ಹಾಗೆಯೇ ನಾವು ಈಗಿರೋ ರೆಸಾರ್ಟಲ್ಲಿ ಜಸ್ಟ್ ಟೂ ಡೇಸ್ ಬುಕ್ಕಿಂಗ್ ಮಾತ್ರನೇ ಮಾಡಿದ್ವಿ. ಸೊ ನೆಕ್ಸ್ಟ್ ನಾವು ಇನ್ನೊಂದು ಟೂ ಡೇಸ್ಗೆ ಎಲ್ಲಿರಬೇಕು ಅಂತ ಹುಡ್ಕಾಡಬೇಕಿತ್ತಲ್ವ, ಸೊ ರೂಮ್ನ ಹುಡ್ಕೋಣ ಅಂತ ಹೇಳಿಬಿಟ್ಟು ಹೊರಟ್ವಿ ನಾವು. ಸೊ ಆಲ್ಮೋಸ್ಟ್ ಒಂದು ಎರಡು ಮೂರು ಫೈನಲೈಸ್ ಮಾಡಿದ್ದೀವಿ. ಅದರಲ್ಲಿ ಒಂದು ಯಾವುದಾದ್ರೂ ಒಂದು ಸಾರಿ ಎರಡು ಮೂರು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ, ಫೈನಲೈಸ್ ಇನ್ನೂ ಮಾಡೋದಿತ್ತು. ಸೊ ಹಾಗೆ ಡಿಸ್ಕಸ್ ಮಾಡ್ತಾ ಮಾಡ್ತಾ ಹೊರಟಿದ್ವಿ. ಮಕ್ಕಳು ಸನ್ ರೂಫಿಂದ ಹೊರಗಡೆ ಬಂದ್ಬಿಟ್ಟು ಈ ವಿಡಿಯೋನ ಅವರೇ ಶೂಟ್ ಮಾಡಿರೋದು. ಸೊ ಸ್ವಲ್ಪ ಅಲ್ಲಿ ಇಲ್ಲಿ ಒಂಚೂರು ಕ್ಲಮ್ಸಿ ಆಗಿರುತ್ತೆ, ಬಟ್ ಏನೋ ಅವರು ಒಂದು ಎಂಜಾಯ್ಮೆಂಟ್ ಮಾಡ್ತಾಯಿದ್ರು. ನಾನು ಮಾಡ್ತೀನಮ್ಮ ವೀಡಿಯೋ ಅಂದ್ಲು ನನ್ನ ಮಗಳು. ಸೊ ಅವಳಿಗೆ ಫೋನ್ ಕೊಟ್ಟಿದ್ದೆ. ಪರವಾಗಿಲ್ಲ, ಹೇಗೋ ಒಂದು ಕ್ಲಿಪ್ಸ್ನ ಚೆನ್ನಾಗಿರೋದೇ ತೊಗೊಂಡಿದ್ದಾಳೆ ಅನ್ಕೊತಾ ಇದ್ದೀನಿ. ಸೊ ಇವತ್ತಿಗೆ ನಾವು ನಮ್ಮ ಡೇ ಒನ್ ಗೋವಾ ವ್ಲಾಗ್ನ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀವಿ. ನೆಕ್ಸ್ಟ್ ನಾವಿನ್ನು ಎಲ್ಲಿ ಹೋಗ್ತೀವಿ, ಏನೇನೆಲ್ಲ ಎಂಜಾಯ್ ಮಾಡ್ತೀವಿ ಅನ್ನೋದನ್ನು ಕೂಡ ನಾನು ಪೋಸ್ಟ್ ಮಾಡ್ತೀನಿ. ಕೈಂಡ್ಲಿ ಎಲ್ಲರೂ ಒಂದು ಸತಿ ವೀಕ್ಷಿಸಿ ನನ್ನ ಚಾನಲ್ನ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆಯೇ ನಿಮಗೇನಾದರೂ ಗೊತ್ತಿದ್ದರೆ ಒಳ್ಳೆ ಪ್ಲೇಸಸ್ನ ಕಮೆಂಟ್ಸಲ್ಲಿ ತಿಳಿಸಿ. Thank you.